ನೋಡಿ, ಇವತ್ತು ವಾತಾವರಣ ತುಂಬ ಮೋಡ ಮುಚ್ಕೊಂಡಿದೆ, ಒಳ್ಳೆ ವಾತಾವರಣ. ಹಿಮವದ್ ಗೋಪಾಲಸ್ವಾಮಿ ದೇವಸ್ಥಾನ ಇದು ಒಂಥರ ಕರ್ನಾಟಕದ ಕಾಶ್ಮೀರ ಇದ್ದಂಗೆ ಇದೆ. ಮಧ್ಯಾಹ್ನ ನೋಡಿ, ಇದು ಇಲ್ಲಿ ಬಸ್ಸು ಈ ಥರ K S R T C ಸ್ವಂತ ಖಾಸಗಿ ವಾಹನಗಳಿಗೆ ಪ್ರವೇಶ ಇಲ್ಲ ಮೇಲ್ಗಡೆಗೆ. K S R T C ಬಸ್ಸಲ್ಲಿ ಬರಬೇಕು, ಬಸ್ಸಲ್ಲಿ ಹೋಗಬೇಕು. ಏ ಡೈರೆಕ್ಟ್ರು ಸರಿಗಿಲ್ಲಪ್ಪ, ಡೈರೆಕ್ಟ್ರು ಸರಿಗಿಲ್ಲ, ಹೀರೋಯಿನು ಸರಿಗಿಲ್ಲ. ನೋಡಿ, ದೇವಸ್ಥಾನದ ಸುತ್ತ ತುಂಬ ನಮ್ಮ ಎದುರುಗಡೆ ಏನಿದೆ ಅದು ಕಾಣಿಸ್ತಾ ಇಲ್ಲ, ಅಷ್ಟು ಹಿಮ ಪರ್ವತ ತುಂಬಿಕೊಂಡಿದೆ. ಮತ್ತು ಇಲ್ಲಿನ ವಿಶೇಷ ಏನಪ್ಪ ಅಂದರೆ, ಈ ಗೋಪಾಲ ಸ್ವಾಮಿ ಏನು ಗರ್ಭಗುಡಿ ಇದೆ, ಅದಕ್ಕೆ ಪ್ರತಿದಿನ ಗೋಪುರದಿಂದ ಮೇಲ್ಗಡೆ ಹಿಮ ಬೀಳ್ತದೆ, ಹಿಮದ ಅಭಿಷೇಕ ಆಗ್ತದೆ. ಆಯ್ತು ಬಗ್ರು, ಇಲ್ಲೇ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡು ಹೊರಟ್ಬಿಡು ನಮ್ಮ ಇಲ್ಲ
ಇಲ್ಲಿ ಇಲ್ಲಿ ನಿಂತ್ಕೊಂಡು ನೋಡ್ಬೇಕಾಯ್ತು.
ಎಲ್ಲಿ
ಇಲ್ಲೊಂದು ನೋಡೋಣ ಯಾವ ತರ ಬರ್ತಾವ ಅಂತ ಫೋಟೋ.
ಏನು ಇಲ್ಲ ಬಾಗರು, ಇದ್ರೊಳಗೆಲ್ಲ ಏನು ಕಾಣಿಸಲ್ಲ. ಅದಕ್ಕೆ ವಿಡಿಯೋ ಮಾಡ್ಬಿಟ್ಟಿದ್ದೀಪ್ಪ. ಇಲ್ಲ, ಇಲ್ಲಿ ಮುಂದ್ಗಡೆ ಒಂದು ಗೋಪುರದ ಮುಂದೆ ಒಂದು ಫೋಟೋ ತೆಗೆಸ್ಕೊಂಬಿಡೋಣ ಬಾ.